ಬಾರ್ ಓಪನ್ಗೆ ಮಹಿಳೆಯರ ಆಕ್ರೋಶ. ಜನನಿಬಿಡ ಪ್ರದೇಶದಲ್ಲಿ ಬಾರ್ ಓಪನ್ಗೆ ವಿರೋಧ. ದೊಡ್ಡಬಿದರಕಲ್ಲು ವೇಣುಗೋಪಾಲನಗರ ಬಡಾವಣೆಯಲ್ಲಿ ನಿಲ್ಲದ ಪ್ರತಿಭಟನೆ. ಜನನಿಬಿಡ ಪ್ರದೇಶದಲ್ಲಿ ಬಾರ್ ತೆರೆಯದಂತೆ ಪ್ರತಿಭಟನೆ. ವಿರೋಧದ ನಡುವೆಯೂ ಕೂಡ ಬಾರ್ಗೆ ಅನುಮತಿ ನೀಡಿರುವ ಇಲಾಖೆ, ಅಬಕಾರಿ ಅಧಿಕಾರಿಗಳು ಹಾಗೂ ಪೊಲೀಸರ ವಿರುದ್ಧ ನಿವಾಸಿಗಳ ಆಕ್ರೋಶ. ಬಾರ್ ತೆರೆದರೆ ಸ್ಥಳೀಯರಿಗೆ ತೊಂದರೆ ಆಗುವ ಸಂಭವ ಹಿನ್ನೆಲೆ ವಿರೋಧ.
ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕೇ ಬೇಕು, ಬೇಡವೇ ಬೇಡ, ಬೇಡವೇ ಬೇಡ.
ಈ ಬಾರ್ ಮಾಲೀಕರು, ಮನೆ ಓನರು ಗೋವಿಂದರಾಜ್ ಅವರು. ಫಸ್ಟ್ ಇಲ್ಲಿ ನಾವು ಇಲ್ಲೊಂದು ಬೇಕರಿ ಮತ್ತೆ ಹೋಟೆಲ್ ಇತ್ತು, ನಡೆಸ್ತಾ ಇದ್ರು, ಬಾಡಿಗೆ ಕೊಟ್ಟಿದ್ರು ಅವರು. ಮೇಲ್ಗಡೆ ಫ್ಯಾಮಿಲಿ ಮೇನ್ ಇತ್ತು, ಲೀಸ್ಗೂ ಹಾಕಿಸ್ಕೊಂಡು ಕೊಟ್ಟಿದ್ರು. ಅವ್ರು ಏನ್ ಮಾಡಿದ್ದಾರೆ, ಈಗ ಒಂದು 6 ತಿಂಗಳ ಹಿಂದೆಗಡೆಗೆ ಅವ್ರನ್ನೆಲ್ಲ ಖಾಲಿ ಮಾಡಿಸಿ ನಾವು PG ಮಾಡ್ತಾ ಇದ್ದೀವಿ, ಖಾಲಿ ಮಾಡ್ಕೊಡಿ ಅಂತ ಹೇಳಿ ಖಾಲಿ ಮಾಡಿಸಿದ್ದಾರೆ. ಈಗ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಬಾರ್ ಓಪನ್ ಮಾಡ್ತಾ ಇದ್ದಾರೆ. ಇಲ್ಲಿ ಬಾರ್ ಓಪನ್ ಮಾಡೋದ್ರಿಂದ ನಾವ್ ಹೆಣ್ಮಕ್ಳು ಏನಿದೀವಿ, ಮೇನ್ ಏನೇಕೆ ಬರಲಿ ಈ ರೋಡಲ್ಲೇ ಬರಬೇಕು ನಾವು. ಒಂದು ಅಂಗಡಿಗಿರ್ಬೋದು, ಮತ್ತೆ ಸ್ಕೂಲ್ ಮಕ್ಳಿರ್ಬೋದು, ಸ್ಕೂಲ್ ಬಿಡಕ್ಕೆ ಹೋಗ್ಬೋದು ಎಲ್ಲನೂ. ಮತ್ತೆ ಇಲ್ಲಿ KB office ಇದೆ, KB bill ಕಟ್ಟೋಕೆ ಇಲ್ಲೇ ಬರಬೇಕು. ನಿಯರ್ ಬೈ ಅಂಗನವಾಡಿ ಸ್ಕೂಲ್ ಇದೆ, ಗೌರ್ಮೆಂಟ್ ಸ್ಕೂಲ್ ಇದೆ, ಈಗ ಬಸ್ ಸ್ಟಾಪ್ ಆಗಿದೆ, ಇಲ್ಲಿ ಹಾಸ್ಪಿಟಲ್ ಇದೆ, ಈ ಕಡೆ ದೇವಸ್ಥಾನ ಇದೆ. ಏನಕ್ಕಂದ್ರೆ ನಾವು ಇಲ್ಲೇ ಓಡಾಡಬೇಕು ಹೆಣ್ಮಕ್ಳು. ಅಂಥದ್ರಲ್ಲಿ ಇಲ್ಲಿ ಇವಾಗ ಇರೋ ಒಂದು ಬಾರನ್ನೇ ನಾವು ಸಹಿಸೋಕ್ಕಾಗ್ತಾ ಇಲ್ಲ. 1 ಗಂಟೆ ಆದರೂ ಗಲಾಟೆ ನಿಲ್ತಾ ಇಲ್ಲ, ಕುಡಿದು ವಾಲಾಡ್ತಾ ಇದ್ದಾರೆ. ಅದು ಸಾಲಕ್ಕೆ ಏನು 17-18 ವರ್ಷದ ಹುಡುಗರೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಮನೆಗಳಲ್ಲಿ ನೆಮ್ಮದಿ ಇಲ್ದೇ ಆಗಿದೆ ನಮಗೆ. ಅಂಥದ್ರಲ್ಲಿ ಇವ್ರು ಬಂದು ಇಲ್ಲಿ ಬಾರ್ ಓಪನ್ ಮಾಡ್ತಾ ಇದ್ದಾರೆ ಅಂದರೆ ಪಕ್ಕ ಫ್ಯಾಮಿಲಿ, ಎಲ್ಲ ಫ್ಯಾಮಿಲಿ ಮನೆಗಳು ಇರ್ತಕ್ಕಂಥದ್ದು. ಮತ್ತು ಅವ್ರಿಗೂ ಎಲ್ಲ ಮನೆ ಕಟ್ಟಿ ಬಾಡಿಗೆಗಳು ಕೊಟ್ಟಿದ್ದೀವಿ. ಇಲ್ಲಿ ಬಾರ್ ಓಪನ್ ಮಾಡಿದ್ರೆ ಎಲ್ಲ ಖಾಲಿ ಮಾಡ್ಕೊಂಡು ಹೋಗ್ತಾರೆ. ನಾವು ಜೀವನ ರೂಪಿಸ್ಕೊಳಕ್ಕೆ ಅಂತ ಕಟ್ಟಿರ್ತಕ್ಕಂಥ ಜೀವನ ಮಾಡ್ತಿರ್ಬೇಕಾದ್ರೆ ಇವ್ರು ಈ ಥರ ಬಂದು ಇವರ ಸಂಪಾದನೆಗೆ ಇವ್ರು ಬಾಡಿಗೆ ಕೊಡಲಿ, ಬೇಡ ಅನ್ನಲ್ಲ ನಾವು. ಬೇರೆ ಇದಕ್ಕಂದ್ರೆ ಬಾರ್ ಒಂದಕ್ಕೆ ಬಿಟ್ಟು ನಾವು ಅವ್ರು ಯಾವುದಕ್ಕಾದ್ರೂ ಬಾಡಿಗೆ ಕೊಡಲಿ, ಅವ್ರ ಜೀವನ ಅವ್ರು ಮಾಡ್ಕೊಳ್ಳಿ. ಅದಕ್ಕೆ ನಾವು ದೂರನ್ನ ಯಾವುದೇ ಕಾರಣಕ್ಕೂ ನಾವು ವ್ಯಕ್ತಪಡಿಸಲ್ಲ. ಅವ್ರಿಗೆ ಅವ್ರ ಮೇಲೆ ನಮಗೆ ಕೋಪ ಇಲ್ಲ. ಆದರೆ ಅವ್ರು ಮಾಡ್ತಾ ಇರ್ತಕ್ಕಂಥದ್ದೇನು ಬಾರು. ಆ ಬಾರ್ ಓಪನ್ ಮಾಡೋದ್ರಿಂದ ಅವ್ರ ಮೇಲೆ ನಮ್ಗೆ ಇಷ್ಟು ಆಕ್ರೋಶ ಆಗ್ತಾ ಇದೆ ಅಂದರೆ, ಯಾಕಂದ್ರೆ ಅವರು ಸುಳ್ಳು ಹೇಳಿದ್ದಾರೆ. ಯಾಕಂದ್ರೆ ಬಾರೆ ಅಂತ ಫಸ್ಟ್ ಹೇಳಿದ್ರೆ ನಾವು ಅವಾಗಲೇ ಹೇಳ್ತೀವಿ, ಇಲ್ಲ ಯಾರು ಒಪ್ಪಲ್ಲಪ್ಪ ಸ್ಥಳೀಕರು ಬೇಡ ಅಂತೇಳಿ ಅವರಿಗೆ ನಾವು ಕೂತು ಸಮಾಧಾನದಿಂದ ಹೇಳ್ಬೋದಾಯ್ತು.
ಏನ್ ಮಾಡ್ತೀವಿ ಅಂತ
PG ಮಾಡ್ತೀವಿ ಅಂತ ಹೇಳಿದ್ರು ಅವರು. ನಾವು PG open ಮಾಡ್ತೀವಿ ಅಂತ ಹೇಳಿ ಈಗ ಬಾರ್ ಯಾಕೆ ಓಪನ್ ಮಾಡ್ತಾ ಇದ್ದಾರೆ? ಮತ್ತೆ ಇಲ್ಲಿ ಜನಗಳನ್ನ ಬಂದು, ಅಂದ್ರೆ ನಾನಿಲ್ಲ ಬಿಡಿ, ಬೇರೆಯವ್ರನ್ನ ಬಂದು ಏನು ಹೇಳಿದ್ದಾರೆ, ನಾವಿಲ್ಲಿ PG open ಬೇಕು, ಇವರೇ ಇದ್ದಾರೆ, PG open ಮಾಡಬೇಕು, ಅದಕ್ಕೋಸ್ಕರ ನಾವು ಒಂದು ಸಂಘಟನೆ ಮಾಡ್ತಾ ಇದ್ದೀವಿ, ಇಲ್ಲಿ ಗಲಾಟೆಗಳಾಗ್ತಿದೆಯಲ್ಲ ಅದಕ್ಕೆ ಬರೆದು ದೂರು ಕೊಡ್ತಾ ಇದ್ದೀವಿ ಅಂತೇಳಿ ಸುಳ್ಳು ಹೇಳಿ ಸೈನ್ಗಳನ್ನ ತಗೊಂಡಿದ್ದಾರೆ.
ನಾವೇ ಇದ್ವು ಸರ್, ನಾವೇ ಇದ್ವು.
ಯಾಕೆ ತಗೊಂಡ್ರು ಸುಳ್ಳು ಹೇಳಿ ಸೈನ್ನ? ಇರೋ ರಿಯಾಲಿಟಿ ಹೇಳ್ಬೋದಿತ್ತಲ್ವಾ?
ಯಾರು ತಗೊಂಡಿದ್ದು ಇದನ್ನ?
ಪೊಲೀಸ್ನವರೇ ಬಂದಿದ್ರು ಸರ್,
ಪೊಲೀಸ್ನವ್ರನ್ನ ಕರ್ಕೊಂಬಂದು ತಗೊಂಡಿದ್ದಾರೆ, ಪೊಲೀಸ್ನವ್ರನ್ನ ಕರ್ಕೊಂಬಂದೇ ತಗೊಂಡಿದ್ದಾರೆ ಸರ್.
ಯಾರು ತಗೊಂಡಿದ್ದು?
ಅವ್ರು ಯಾರು ಅಂತ ನಮಗೆ ಗೊತ್ತಿಲ್ಲ, ಅವ್ರನ್ನೇ ಕರ್ಕೊಂಬಂದು ಈ ಥರ ಸುಳ್ಳು ಹೇಳಿ ನಾವು ಒಂದು ವಾಟ್ಸಪ್ ಗ್ರೂಪ್ ಓಪನ್ ಮಾಡ್ತಾ ಇದ್ದೀವಿ, ಆ ಗ್ರೂಪಿಗೆ ಸಿಗ್ನೇಚರ್ ಬೇಕು ಅಂತೇಳಿ ತಗೊಂಡಿದ್ದಾರೆ.
ಪೊಲೀಸ್ನವ್ರು ಬಂದಿದ್ರು. ಹ್ಞೂ, ಅದೇ ಥರನೇ ಹೇಳಿ,
ಆಯ್ತಾ ಸರ್?
ಎಮರ್ಜೆನ್ಸಿ ಏನೇ ಆದರೂ ಬರುತ್ತೆ ಅಂತ ಹೇಳಿ.
ಅದಾಯಿತು. ಅದಾದ ನಂತರದಲ್ಲಿ ನಮಗೆ ಗೊತ್ತಾಯಿತು ಇವರು ಇಲ್ಲಿ ಬಾರ್ ಓಪನ್ ಮಾಡ್ತಾ ಇದ್ದಾರೆ ಅಂತೇಳಿ. ಆವಾಗ ನಾವು ಹಲವಾರು ದೂರುಗಳನ್ನ ಸಲ್ಲಿಸಿದ್ದೀವಿ. ಹಿಂದೆ ಇರ್ತಕ್ಕಂಥದ್ದೇ ಅದನ್ನು ತಡೆ ಹಿಡ್ದಿದ್ರು. ತಡೆ ಹಿಡ್ದಿದ್ದು ನಮ್ಮ ಹತ್ರ ಕೊಟ್ಟಿರ್ತಕ್ಕಂಥ ಸರ್ಟಿಫಿಕೇಟು ಕೂಡ ನಮ್ಮ ಹತ್ರ ಇದೆ. ಮತ್ತು ನಾವು ಫರ್ದರ್ ಒಂದು 2-3 ಸಲ ಹೋಗಿ, ನಿನ್ನೆನೂ ಕೂಡ ನಾವು ಶಾಸಕರ ಆಫೀಸಿಗೆ, ST Somashekar ಅವರ ಆಫೀಸ್ಗೆ ಹೋಗಿ ಅವ್ರ ಹತ್ರನೂ ಸಲ್ಲಿಸಿ, ಅವರು ಕೂಡ ಅಧಿಕಾರಿಗೆ ಹೇಳಿದ್ದಾರೆ ಅದು ಯಾವುದೇ ಕಾರಣಕ್ಕೆ ನಮಗೆ ಬಾರ್ ಬೇಡ ಸರ್, ಬಾರ್ ಬೇಡ, ಇಲ್ಲಿ ಬಾರ್ ಓಪನ್ ಆಗ್ಕೊಡುದು.
ಈಗ ನಿಮ್ಮ ಬೇಡಿಕೆ ಏನು ಹೇಳಿ? ನಿಮ್ಮ ಹೆಸರು?
ವಿಜಯಲಕ್ಷ್ಮಿ ಅಂತೇಳಿ ಸರ್.
ಇದೇ ಮನೇಲಿ ಲೀಸಿಗೆ 2 ವರ್ಷ ಇದ್ವು ನಾವು. ಪಕ್ಕದವರು 6 ತಿಂಗಳಾಗಿತ್ತು ಸರ್ ಬಂದ್ಬಿಟ್ಟು. ಅವ್ರನ್ನ ಖಾಲಿ ಮಾಡಿಸಿದ್ದೆ. ಇಲ್ಲಿ ಬೇರೆಯವರಿಗೆ ಮಾರಿದ್ದೀನಮ್ಮ ನಾವು ಬಿಲ್ಡಿಂಗ್. ಈಗ ಓನರೇ ಈಗ ಮಾಡ್ತಾ ಇದಾರಲ್ಲ, ಅದೇ ಓನರೇ ನಮಗೆ ಹೇಳಿದ್ದು, ಈ ಬಿಲ್ಡಿಂಗ್ ನಾವು ಸೇಲ್ ಮಾಡ್ತಾ ಇದೀವಿ ಬೇರೆಯವ್ರಿಗೆ, ಅವರು PG with ಕೆಳಗಡೆ ಇದು ಹೋಟೆಲ್ ಮಾಡ್ತೀವಿ, ಸವಿರುಚಿ ಮಾಡ್ತೀವಿ ಅಂತಾನೆ ಸರ್ ಹೇಳಿದ್ದು. ಆ ಥರ ಹೇಳ್ಬಿಟ್ಟು ಖಾಲಿ ಮಾಡಿಸಿದ್ರು. ಮೊನ್ನೆ ಈಗ 4 ತಿಂಗಳ ಹಿಂದೆ ಪೊಲೀಸ್ನವರೇ ಬಂದು ಈ ಥರ ಇದೆ, ಏನಾದರೂ ಎಮರ್ಜೆನ್ಸಿ ಪ್ರಾಬ್ಲಮ್ಮು, ಇಲ್ಲಿ PG ಮಾಡ್ತಾ ಇದ್ದಾರೆ, ಏನಾದರೂ ಗಲಾಟೆ ಏನಾರು ಆಯ್ತು ಅಂತಂದರೆ ನೀವು ಈ ನಂಬರಿಗೆ ಫೋನ್ ಮಾಡಿದ್ರೆ ಗ್ರೂಪ್ ಕಳಿಸ್ತೀವಿ ನಾವು, ವಾಟ್ಸಪ್ ಕಳಿಸ್ತೀವಿ ಅಂತ ಹೇಳ್ಬಿಟ್ಟು ಸೈನ್ ಮಾಡಿಸ್ಕೊಂಡು ಹೋದ್ರು ಸರ್. ಬೇರೆ ಇನ್ನೇನು ಸೈನ್ ಇಲ್ಲೇ. ಇವಾಗ ಚಿಕ್ಕ ಮಕ್ಳು, ನಮ್ಮದು ಇದೇ ಫ್ಯಾನ್ಸಿ ಸ್ಟೋರ್ ಸರ್, ಚಿಕ್ಕ ಚಿಕ್ಕ ಮಕ್ಕಳು ಬರ್ತವೆ, ಡ್ರಿಂಕ್ಸ್ ಮೇಲೆ ಎಲ್ಲ ಎಣ್ಣೆ ಮೇಲೆ ಇರ್ತಾರೆ. ಹೆಂಗೆ ಸರ್ ಬರ್ತಾರೆ ಫ್ಯಾಮಿಲಿ ಎಲ್ಲ?
ಏನು ಸ್ಟಾಕ್ ಒಳಗಡೆ
ಅಲ್ಲ, ಇವಾಗ ಅಬ್ಕಾರಿಯಿಂದ ಪರ್ಮಿಷನ್ ತಗೊಂಡಿದ್ದಾರೆ ಅವ್ರೀಗ.
ತಗೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಸ್ಟಾಕ್ ಇಟ್ಟಿದ್ದಾರೆ ಒಳಗಡೆ ಏನಾದ್ರು ಮೆಟೀರಿಯಲ್
ಅದು ನಾವು ನೋಡಿಲ್ಲ ಸರ್, ಅದು ಸ್ಟಾಕ್ ಅದು ನಾನು ನೋಡಿಲ್ಲ ಸರ್.
ಏನು ಸ್ಟಾಕ್ ಬಂದಿಲ್ಲ ಸರ್, ನಾವು ಬರೋಕ್ ಮುಂಚೆನೆ ನಾವು ಹೋರಾಟ
ಅದು ಬಾರ್ ಮಾಡ್ತೀವಿ ಅಂತ ಹೇಳ್ತಿರ್ಬೇಕಾರ್ಲೆ ಈ ಥರ ಇದು ಮಾಡೋ. ಫಸ್ಟ್ ಎಲ್ಲ PG with Saviruchi ಅಂತಾನೆ ಸರ್ ಹೇಳ್ತಾ ಇದ್ದು.
ಅಲ್ಲ, ಇವಾಗ ಅಧಿಕಾರಿಗಳು ಬಂದಿದ್ದಾರೆ ಸ್ಥಳಕ್ಕೆ, ಅಧಿಕಾರಿಗಳು ಏನ್ ಹೇಳ್ತಾ ಇದಾರೆ ಈಗ?
ಹಾಂ, ಅಧಿಕಾರಿಗಳು ಅದೇ ಕೊಡಲ್ಲ ಬಿಡಿ ಅಂತ ಹೇಳ್ತಾ ಇದ್ದಾರೆ. ಇವಾಗ ಪೊಲೀಸ್ನವ್ರು ಬಂದಿದ್ದಾರೆ.
ಅಲ್ಲ ಸರ್, ಅವ್ರಿಗೆ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ ಅಧಿಕಾರಿಗಳು.
ಹಾಂ ಹಾಂ, ಅವ್ರು ಅದೇ ಮಾಡ್ತೀವಿ ಅಂತ, ಅವರು ಪರ್ಮಿಷನ್ ತಗೊಂಡಿದೀವಿ ನಾವು ಅಂತ ಇವಾಗ ಸರ್ ಬಾರ್ ಅಂತ ಹೇಳ್ತಾ ಇರೋದು.
ಮೇಡಮ್ ಅವ್ರು ಮಾತಾಡಿರೋದು.
ಇವಾಗ ಕಟ್ಟಿಸ್ಬೇಕಾದ್ರೆ ಬಾರ್ ಅಂತ ಗೊತ್ತಿರಲಿಲ್ಲ ಸರ್. PG with Saviruchi ಅಂತಾನೆ ಹೇಳಿದ್ದು. ನಾವು ಮನೆ ಖಾಲಿ ಮಾಡ್ಬೇಕಾದ್ರೂ ನಮಗೂ ಅದೇ ಥರ ಹೇಳೇ ಖಾಲಿ ಮಾಡಿಸಿದ್ದವರು. ನಾವು ಲೀಸಿಗಿದ್ದು ನೇತ್ರಾವತಿ.
ನಿಮ್ಮ ಹೆಸರು?